ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಜಿ ಸೆವೆನ್ ಶೃಂಗಸಭೆ ನಡೀತಾ ಇತ್ತು. ಅಲ್ಲಿಗೆ ಭಾರತದ ಪ್ರಧಾನಿ narendra modi ಅವರಿಗೆ ಆಹ್ವಾನ ಬಂದಿತ್ತು. ಅದಕ್ಕಾಗಿ canada ಗೆ ಮೋದಿ ಹೋಗ್ತಾರೆ. ಆದ್ರೆ ಮೋದಿ ಅಲ್ಲಿಗೆ ಹೋಗಿ ವಿಮಾನದಲ್ಲಿ ಇಳಿದ ತಕ್ಷಣ ಅಮೆರಿಕದ ಅಧ್ಯಕ್ಷ ವಿಶ್ವವೇ ನನ್ನದು ಅಂತ ಹೇಳೋ ಟ್ರಂಪ್ ಓಡಿ ಹೋಗ್ತಾರೆ. ಅದಾದ ನಂತರ ಮೋದಿ ಟ್ರಂಪ್ ಅವರಿಗೆ ಕರೆಯನ್ನ ಮಾಡ್ತಾರೆ. ಸುಮಾರು ಮೂವತ್ತೈದು ನಿಮಿಷಗಳ ಕಾಲ ಮಾತಾಡ್ತಾರೆ. ಅಲ್ಲಿ ಟ್ರಂಪ್ಗೆ ಕಪಾಳ ಮೋಕ್ಷವನ್ನ ಮಾಡ್ತಾರೆ. ಇದು ಇಡೀ ವಿಶ್ವವೇ ಮತ್ತೊಂದು ಸಲ ಭಾರತದ ಕಡೆ ತಿರುಗಿ ನೋಡೋ ಹಾಗೆ ಮಾಡ್ತಾ ಇದೆ. ಎಲ್ಲ ದೇಶಗಳು ಭಾರತದ ಪರವಾಗಿ ನಿಂತು ಮಾತನಾಡ್ತಾ ಇವೆ. ಜೊತೆಗೆ ನಮ್ಮ ದೇಶದ ಒಳಗೆ ನರೇಂದರ್ ಸರೆಂಡರ್ ಅಂದವರು ಎಲ್ಲಿ ಹೋದ್ರು ಅಂತ ಹುಡುಕಿದ್ರು ಕಾಣಿಸ್ತಾ ಇಲ್ಲ. ಆದರೆ ಅವರಿಗೆ ಗುಲಾಮಗಿರಿ ಮಾಡೋರು ಮಾತ್ರ ಅಯ್ಯೋ ಮೋದಿ ಟ್ರಂಪ್ಗೆ ಕರೆಯನ್ನೇ ಮಾಡಿಲ್ಲ, ಇನ್ನು ಮಾತಾಡೋದು ಎಲ್ಲಿಂದ ಅಂತಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಜಿ ಸೆವೆನ್ ಶೃಂಗಸಭೆಗೆ ಹೋದ ತಕ್ಷಣ ಟ್ರಂಪ್ ಅಲ್ಲಿಂದ ಎಸ್ಕೇಪ್ ಆಗಿದ್ಯಾಕೆ? ಮೋದಿ ಟ್ರಂಪ್ಗೆ ನಿಜವಾಗ್ಲೂ ಕರೆಯನ್ನ ಮಾಡಿದ್ರ? ಅಲ್ಲಿ ನಡೆದ ಮಾತುಕತೆ ಏನು? ವಿಶ್ವದಲ್ಲೇ ಇಂಥದ್ದೊಂದು ಕೆಲಸವನ್ನ ಮಾಡಿದ ಮೊದಲ ಪ್ರಧಾನಿ ಅಂತ ಮೋದಿಯನ್ನ ಈಗ ಜಗತ್ತು ಮಾತಾಡ್ತಾ ಇರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅಮೆರಿಕ ವಿಶ್ವದ ದೊಡ್ಡಣ್ಣ, ಅದರಲ್ಲಿರೋ ಅಧ್ಯಕ್ಷ ದಡ್ಡಣ್ಣ, ಅವರೇ donald trump ಅಣ್ಣ. ಇವರು ಆಪರೇಷನ್ ಸಿಂಧೂರವನ್ನ ನಿಲ್ಲಿಸಿದ್ದೆ ನಾನು, ಅದಕ್ಕೆ ಕದನ ವಿರಾಮವನ್ನು ಘೋಷಣೆಯನ್ನ ಮಾಡಿ, ಇಲ್ಲ ಅಂದ್ರೆ ಟಾರಿಫ್ ಹಾಕಿ ಬಿಡ್ತೀನಿ ಅನ್ನೋ ಬೆದರಿಕೆಯನ್ನ ಭಾರತ ಮತ್ತು pakistan ಎರಡೂ ದೇಶಗಳಿಗೆ ಹಾಕಿದ್ದೆ. ಹಾಗಾಗಿ ಅಲ್ಲಿ ಕದನ ವಿರಾಮ ಆಗಿದೆ, ಎಲ್ಲದಕ್ಕೂ ಕಾರಣನು ಈ ಟ್ರಂಪ್ ಅಣ್ಣನು ಅಂತ ಹನ್ನೆರಡು ಸಲ ಹನ್ನೆರಡು ಕಡೆ ಹೇಳ್ಕೊಂಡು ಅಡ್ಡಾಡ್ತಾ ಇದ್ರು. ಅದೇನೋ ಅಪ್ಪ ಯಾವುದೋ ಮಂತ್ರವನ್ನ ಹೇಳಿದ ಹಾಗೆ ಅದರಲ್ಲೂ ಸ್ವಲ್ಪ ಬಿಲ್ಡಪ್ ಅನ್ನೋದನ್ನ ತಗೊಳ್ಳೋಕೆ ಹೋದ್ರು. ಆದ್ರೂ ಭಾರತ ಹೇಳಿದ್ದು ಯಾವ ದೊಣ್ಣೆ ನಾಯಕನು ಇಲ್ಲಿ ಮೂರನೆಯ ಮನುಷ್ಯ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ. pakistan ದ ಡಿ ಜಿ ಎಂ ಒ ಬಂದು ಭಾರತದ ಡಿ ಜಿ ಎಂ ಒ ಬಳಿ ಬೇಡಿಕೊಂಡ್ರು, ಅಲ್ಲಿ ಮಾತುಕತೆ ಆಗಿದೆ. ಹಾಗಾಗಿ ಕದನ ವಿರಾಮ ಘೋಷಣೆ ಆಗಿದೆ ಅನ್ನೋದನ್ನ jai shankar, rajnath singh ಇಬ್ಬರು ಹೇಳಿದ್ರು. ಆದರೆ ನಮ್ಮ ದೇಶದ ಒಳಗೆ ಇರೋ ಒಂದಷ್ಟು ಅಯೋಗ್ಯರು, ದೇಶದ್ರೋಹಿಗಳು ಅದನ್ನು ರಾಜಕೀಯ ಮಾಡಿ ಎಲ್ಲವನ್ನ ಟ್ರಂಪ್ ಮಾಡಿದ್ದು, ಅದಕ್ಕೆ ಟ್ರಂಪ್ ಹನ್ನೆರಡು ಸಲ ನಾನೇ ಕದನ ವಿರಾಮವನ್ನು ಮಾಡಿಸಿದ್ದು ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ. ಮೋದಿ ಮಾತ್ರ ಏನನ್ನು ಮಾತನಾಡ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ರು. ಅದರಲ್ಲಿ ಮೊದಲಿಗರೆಂದ್ರೆ ವಿಪಕ್ಷ ನಾಯಕ rahul gandhi. ಅಯ್ಯೋ ನರೇಂದರ್ ಸರೆಂಡರ್, ಟ್ರಂಪ್ ಹೇಳಿದ್ದನ್ನು ಮಾಡ್ತಾ ಇದ್ದಾರೆ, ಇವರು ಟ್ರಂಪ್ಗೆ ಶರಣಾಗಿ ಹೋಗಿದ್ದಾರೆ ಅನ್ನೋದನ್ನು ಮಾತಾಡ್ತಾ ಇದ್ರು. ಆದರೆ ಈಗ ಮೊನ್ನೆ ಜಿ ಸೆವೆನ್ ಶೃಂಗಸಭೆ ನಡೀತಾ ಇತ್ತು. ಅದಕ್ಕೆ ಮೋದಿ ಅವರಿಗೂ ಆಹ್ವಾನವನ್ನು ಕೊಡಲಾಗಿತ್ತು. canada ಗೆ ಮೋದಿ ಹೋಗಿ ವಿಮಾನವನ್ನು ಇಳಿದ ತಕ್ಷಣ ಟ್ರಂಪ್ ಜಿ ಸೆವೆನ್ ಸಭೆಯಿಂದ ಓಡಿ ಹೋಗ್ತಾರೆ. ಅದಕ್ಕೆ ಬಹಳಷ್ಟು ಕಥೆಗಳನ್ನ ಬಹಳಷ್ಟು ಮಾಧ್ಯಮಗಳು ಈಗಾಗಲೇ ಹೇಳಿವೆ. ಕೆಲವರು ಅಯ್ಯೋ ಟ್ರಂಪ್ iran ಮೇಲೆ ಯಾವ ದಾಳಿಯನ್ನು ಮಾಡಬೇಕು ಅನ್ನೋದನ್ನ israel ಗೆ ಹೇಳೋಕೆ ತುರ್ತು ಸಭೆಯನ್ನ ಮಾಡೋಕೆ ಹೋಗಿದ್ದಾರೆ ಅಂದ್ರು. ಇನ್ನು ಕೆಲವರು ಅಯ್ಯೋ ಟ್ರಂಪ್ ಜಿ ಸೆವೆನ್ ದೇಶಗಳ ಜೊತೆ ಚೀನಾ ಮತ್ತು ರಷ್ಯಾವನ್ನು ಸೇರಿಸಬೇಕಾಗಿತ್ತು, ಅದನ್ನು ಜಿ ನೈನ್ ಮಾಡಬೇಕಿತ್ತು ಅನ್ನೋದನ್ನು ಹೇಳಿದರು. ಅದಕ್ಕೆ ಜಿ ಸೆವೆನ್ನಲ್ಲಿರೋ ಬೇರೆ ದೇಶಗಳು ಇವರ ಮಾತನ್ನು ಕೇಳಲೇ ಇಲ್ಲ, ಹಾಗಾಗಿ ಕೋಪವನ್ನು ಮಾಡಿಕೊಂಡು ಅವರು ಅಲ್ಲಿಂದ ಓಡಿ ಹೋಗಿದ್ದಾರೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಈ ವಿಷಯಗಳಿಗೆಲ್ಲ ಟ್ರಂಪ್ ಓಡಿ ಹೋಗೋದಾಗಿದ್ರೆ ಮೋದಿ ಬರೋವರೆಗೂ ಯಾಕ್ರಿ ಅಲ್ಲೇ ಇರ್ತಾ ಇದ್ರು, ಮೊದಲೇ ಹೋಗ್ತಾ ಇದ್ರು. ಅದರಲ್ಲೂ ಮೋದಿ ಕೆನಡಾಗೆ ಬರ್ತಾರೆ ಅನ್ನೋದನ್ನ ಟ್ರಂಪ್ ಮೊದಲು ಊಹೆಯನ್ನ ಮಾಡಿರ್ಲಿಲ್ಲ. ಅದಕ್ಕೆ ಕಾರಣ ಅಲ್ಲಿರೋ ಖಲಿಸ್ತಾನಿಗಳಿಗೆ ಹೆದರಿ ಬರಲ್ಲ ಅನ್ನೋ ಯೋಚನೆಯನ್ನ ಮಾಡಿದ್ರು. ಯಾವಾಗ ಮೋದಿ ಅಲ್ಲಿಗೆ ಹೋದ್ರೋ ಅಣ್ಣ ಟ್ರಂಪ್ ದೌಡೋ ಅಂತ ಓಡಿದ್ದೇ ಓಡಿದ್ದು. ಅಲ್ಲಿ ಓಡಿ ಹೋಗಿದ್ದಕ್ಕೆ ಕಾರಣ ಇಷ್ಟು ದಿನ ನಾನೇ ಆಪರೇಷನ್ ಸಿಂಧೂರಕ್ಕೆ ಕದನ ವಿರಾಮ ಘೋಷಣೆ ಮಾಡಿದ್ದು ಅಂತಿದ್ದ ಟ್ರಂಪ್ ಎಕ್ಸ್ಪೋಸ್ ಆಗ್ತೀನಿ ಅನ್ನೋ ಭಯ ಶುರುವಾಗಿತ್ತು. ಅದು ಎಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೋ, ಜಗತ್ತಲ್ಲಿ ಜಾಹೀರಾಗಿ ಬಿಡುತ್ತೋ ನನ್ನ ಬಂಡವಾಳ ಅಂತ ಓಡಿ ಹೋಗಿದ್ರು. ಯಾಕಂದ್ರೆ ಅಲ್ಲಿ ಬಹಳಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಇದ್ವು. ಅವರೆಲ್ಲ ಮೋದಿ ಬಂದ ತಕ್ಷಣ operation sindoor ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಆಗ ನಾನೊಬ್ಬ ಸುಳ್ಳ ಅನ್ನೋದು ಗೊತ್ತಾಗಿ ಬಿಡುತ್ತೆ ಅಂತ ಓಡಿ ಹೋಗ್ತಾರೆ ಅಷ್ಟೇ. ಆದ್ರೆ ಏನ್ ಮಾಡೋದು, ಅವರು ಓಡಿ ಹೋದ್ರು. ಮೋದಿ ಯಾಕೋ ಅವರನ್ನು ಬಿಡ್ಲೇ ಇಲ್ಲ. ನಂತರ ಕರೆಯನ್ನ ಮಾಡ್ತಾರೆ. ಸುಮಾರು ಮೂವತ್ತೈದು ನಿಮಿಷಗಳ ಕಾಲ ಮಾತಾಡ್ತಾರೆ. ಅದರಲ್ಲಿ operation sindoor ಮತ್ತೆ ಭಾರತ ಪಾಕಿಸ್ತಾನಗಳ ಮಧ್ಯೆ ಮೂರನೆಯವರ ಅವಶ್ಯಕತೆ ನಮಗಿಲ್ಲ, ಆದ್ರೂ ಇಲ್ಲದ ಸುಳ್ಳನ್ನ ಯಾಕೆ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದೀಯಾ ಟ್ರಂಪು ಅನ್ನೋದನ್ನ ಮಾತನಾಡಿದ್ದಾರೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಹೇಳ್ತಾ ಇದ್ದಾರೆ. ಅದರಲ್ಲೂ ಭಾರತ ಮತ್ತೆ ಪಾಕಿಸ್ತಾನದ ಯುದ್ಧ ನಮ್ಮಿಬ್ಬರದ್ದು, ಅದಕ್ಕೆ ಮೂರನೆಯವರ ಅವಶ್ಯಕತೆ ಇಲ್ಲ, ಮೂರನೆಯವರು ಮಾತಾಡಬೇಕಾದಂಥದ್ದು ಏನೂ ಇಲ್ಲ. ನೀವು ನಮಗೆ ಆಪರೇಷನ್ ಸಿಂಧೂರ ಸಮಯದಲ್ಲಿ ಏನನ್ನು ಹೇಳಿಲ್ಲ, ಪಾಕಿಸ್ತಾನಕ್ಕೆ ಹೇಳಿ ಅವರು ಬಂದು ನಮ್ಮನ್ನ ಏನಾದರೂ ಕೇಳಿಕೊಂಡಿದ್ರೆ ಅದು ನಮಗೆ ಗೊತ್ತಿಲ್ಲ, ಬಾಯಿಗೆ ಬಂದ ಹಾಗೆ ಇಲ್ಲದನ್ನ ಹೇಳೋದನ್ನ ಮೊದಲು ಬಿಟ್ಟು ಬಿಡಿ ಅನ್ನೋ ತಿರುಗೇಟನ್ನ ಮೋದಿ ಕೊಟ್ಟಿದ್ದಾರೆ. ಇನ್ನು ಈ ಟ್ರಂಪು ಕೆನಡಾಗೆ ಬಂದಿದ್ದೀರಾ, ಹಾಗೆ ಸ್ವಲ್ಪ ಅಮೆರಿಕಾಗೂ ಬಂದು ಹೋಗಿ ಅನ್ನೋದನ್ನ ಕೇಳ್ಕೊಂಡಿದ್ದಾರೆ. ಆದರೆ ಮೋದಿ ಅದನ್ನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದನ್ನ ವಿಕ್ರಮ್ ಮಿಸ್ರಿ ಹೇಳಿದ್ದಾರೆ.
प्रधानमंत्री मोदी ने राष्ट्रपति ट्रंप को स्पष्ट रूप से कहा कि बाईस अप्रैल के बाद भारत ने आतंकवाद के खिलाफ कार्रवाई करने का अपना दृढ़ संकल्प पूरी दुनिया को बता दिया था। भारत ने यह भी स्पष्ट कर दिया था कि pakistan की गोली का जवाब भारत गोले से देगा। pakistan के हमले का भारत ने बहुत सशक्त जवाब दिया और pakistan की सेना को बहुत नुकसान पहुंचाया, उसके मिलिट्री एयर बेसेस को इनऑपरेबल बना दिया। भारत के मुंहतोड़ जवाब के कारण pakistan को भारत से सैन्य कार्रवाई रोकने का आग्रह करना पड़ा। प्रधानमंत्री मोदी ने राष्ट्रपति ट्रंप को स्पष्ट रूप से कहा कि इस पूरे घटनाक्रम के दौरान कभी भी किसी भी स्तर पर भारत अमेरिका ट्रेड डील या अमेरिका द्वारा भारत और pakistan के बीच मध्यस्थता जैसे विषयों पर बात नहीं हुई थी, कि भारत ने न तो कभी मध्यस्थता स्वीकार की थी, न करता है और न ही कभी करेगा। इस विषय पर भारत में पूर्ण रूप से राजनैतिक एकमत है। राष्ट्रपति ट्रंप ने प्रधानमंत्री मोदी से पूछा कि क्या वे canada से वापसी में अमेरिका रुक कर जा सकते हैं। पूर्व निर्धारित कार्यक्रमों के कारण प्रधानमंत्री मोदी ने अपनी असमर्थता व्यक्त की। दोनों लीडर्स ने तब तय किया कि वे निकट भविष्य में मिलने का प्रयास करेंगे।
ಈ ವಿಚಾರ ಈಗ ಇಡೀ ವಿಶ್ವದ ತುಂಬ ಹರಡಿಕೊಂಡಿದೆ. ಯಾಕಂದ್ರೆ ಇಡೀ ವಿಶ್ವದಲ್ಲೇ ಅಮೆರಿಕದ ಅಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿದ ಏಕೈಕ ಪ್ರಧಾನಿ ಅಂದರೆ ಅದು ಮೋದಿ ಮಾತ್ರ. ಇಲ್ಲಿವರೆಗೆ ಯಾವುದೇ ದೇಶದ ಪ್ರಧಾನಿ ಆಗಲಿ ಅಧ್ಯಕ್ಷರಾಗಲಿ ಈ ಅಮೆರಿಕದ ಅಧ್ಯಕ್ಷರ ವಿರುದ್ಧ ಮಾತನಾಡಿದ್ದೇ ಇಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಇಂಥ ಧೈರ್ಯವನ್ನು ಮಾಡಿದ್ದು ಭಾರತದ ಪ್ರಧಾನಿ ಅನ್ನೋದನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಈಗ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಇನ್ನು pakistan ದ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ ಇದ್ದಾನಲ್ಲ, ಅವನನ್ನು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಊಟಕ್ಕೆ ಆಹ್ವಾನ ಕೊಟ್ಟು ಇಬ್ಬರು ಒಟ್ಟಿಗೆ ಊಟವನ್ನು ಮಾಡಿದ್ದಾರೆ. ಇದಕ್ಕೂ ಮೋದಿ ಒಂದಷ್ಟು ಟ್ರಂಪ್ಗೆ ಮುಖಕ್ಕೆ ಉಗಿದಿದ್ದಾರೆ ಅನ್ನೋ ಮಾಹಿತಿಗಳು ಬಂದಿವೆ. ಆದರೆ ಈ ಟ್ರಂಪ್ ಮಾತ್ರ ದೇಶದ ಅಧ್ಯಕ್ಷ ಅನ್ನೋದನ್ನು ಮರೆತು ಬಿಸ್ನೆಸ್ ಮ್ಯಾನ್ ಥರ ಆಡ್ತಾ ಇದ್ದಾರೆ. ಆದರೂ ಆಸಿಮ್ ಮುನೀರ್ಗೆ ಒಳ್ಳೆ ಬಿರಿಯಾನಿ ಸಿಕ್ಕಿರುತ್ತೆ ಬಿಡಿ. pakistan ದ ಜೊತೆ ಬಿಟ್ಕಾಯಿನ್ ಬಿಸ್ನೆಸ್ಗೆ ಟ್ರಂಪ್ ಮಾತುಕತೆಯನ್ನು ಮಾಡಿಕೊಂಡಿದ್ರು. ಅದಕ್ಕೆ ಮತ್ತೆ ಯೂನಿಫಾರ್ಮ್ ಹಾಕಿರೋ ಮುನೀರ್ನನ್ನೇ ಕರೆಸಿ ಬಿಸ್ನೆಸ್ ವಿಚಾರವನ್ನು ಮಾತಾಡಿದ್ದಾರೆ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಆದರೆ ಇನ್ನೊಂದಷ್ಟು ಜನರು ಮಾತ್ರ ಈಗ ಖಮೇನಿಯನ್ನ israel ಹತ್ಯೆ ಮಾಡೋಕೆ ಸುಲಭ ಆಗಲಿ ಅಂತ ಈ ಟ್ರಂಪ್ ಆಸಿಮ್ ಮುನೀರ್ನನ್ನ ಅಮೆರಿಕಾಗೆ ಕರೆಸಿಕೊಂಡು ಶ್ವೇತಭವನದಲ್ಲಿ ಕೂಡಿ ಹಾಕಿದ್ರು ಅಷ್ಟೇ. ಇಲ್ಲ ಅಂದರೆ ಅವನು ಎಲ್ಲ ಇಸ್ಲಾಮಿಕ್ ದೇಶಗಳನ್ನು ಒಂದು ಮಾಡೋ ಯೋಚನೆಯನ್ನ ಮಾಡಿ ಒಂದುಗೂಡಿಸ್ತಾ ಇದ್ದ ಅಂತಿದ್ದಾರೆ. ಅಲ್ಲ ರೀ, ವಿಶ್ವದ ಯಾವುದೋ ಮೂಲೆಯಲ್ಲಿರೋ ರಾಷ್ಟ್ರಕ್ಕೆ ಈ ಮುನೀರ್ ಹೋದರೆ ಹಳಸಿರೋ ಕುಷ್ಕ ಕೂಡ ಹಾಕಲ್ಲ. ಅಂಥದ್ರಲ್ಲಿ ಅದೆಲ್ಲಿಂದ ಅದ್ಯಾವ ದೇಶಗಳನ್ನು ಒಂದು ಮಾಡ್ತಾ ಇದ್ದ? ಇವನ ಮಾತನ್ನು ಕೇಳ್ಕೊಂಡು ಅದ್ಯಾವ ದೇಶಗಳು israel ವಿರುದ್ಧ ಯುದ್ಧಕ್ಕೆ ಬರ್ತಾ ಇದ್ವು ಅನ್ನೋದೇ ನನಗಂತೂ ಗೊತ್ತಾಗ್ತಾ ಇಲ್ಲ. ಆದರೂ ಒಟ್ಟಿನಲ್ಲಿ israel ಅಂದುಕೊಂಡಿದ್ದನ್ನು ಮುಗಿಸುತ್ತೆ ಅನ್ನೋದನ್ನು ನಿನ್ನೆ ವಿಡಿಯೋದಲ್ಲಿ ನಾವು ಹೇಳಿದ್ವಿ. ಈಗ ಖಮೇನಿಯ ಅಂತ್ಯ ಆಗೋಗಿದೆ. ಗೆಳೆಯರೇ, ಇಷ್ಟೆಲ್ಲ ಆಗ್ತಾ ಇದೆ. ಈಗ ಮೋದಿ ಬೇರೆ ಟೈಮ್ ನೋಡಿಕೊಂಡು ಟ್ರಂಪ್ಗೆ ಮುಖಕ್ಕೆ ಉಗಿದಿದ್ದಾರೆ. ಈಗ ನೋಡಿದರೆ rahul gandhi ಎಲ್ಲಿಗೆ ಹೋದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದೆಂಥದ್ದು ನರೇಂದರ್ ಸರೆಂಡರ್ ಅನ್ನೋಕೆ ಗೊತ್ತಾಗುತ್ತೆ. ಈಗ ಟ್ರಂಪ್ಗೆ ಕಾಲ್ ಮಾಡಿ, ಲೋ ಟ್ರಂಪು, ನೀನು ಹೇಳಿದ್ದನ್ನೇ ಸತ್ಯ ಅಂದ್ಕೊಂಡು ನಾನು ಹೆಂಗೆಂಗೋ ಮಾತಾಡಿದ್ದೆ, ಈಗ ನಾನು ಹೆಂಗೋ ಮುಖ ತೋರಿಸೋದು ಅನ್ನೋದನ್ನಾದರೂ ಕೇಳೋದು ಬಿಟ್ಟು ಟ್ರಂಪ್ ಮಾತಾಡಿದ್ದೆ ವೇದವಾಕ್ಯ ಅಂತ ದೇಶ ವಿರೋಧಿಯ ಹಾಗೆ ಮಾತಾಡಿ ಈಗ ನೋಡಿದರೆ ನಾಪತ್ತೆಯಾಗಿದ್ದಾರೆ ವಿಪಕ್ಷ ನಾಯಕ ರಾಹುಲ್ ನಕಲಿ ಗಾಂಧಿ. ಹಾಗಾದರೆ ಈ rahul gandhi ಇಲ್ಲ ಅಂದರೆ ಮಾತಾಡೋರು ಯಾರು ಇಲ್ವಾ ಅಂತ ಕೇಳಬೇಡಿ. ಈ ಪಕ್ಷದಲ್ಲಿ ಬೇಕಾದಷ್ಟು ಜನ ಗುಲಾಮರಿದ್ದಾರೆ. ಈಗ ಅಂಥದ್ರಲ್ಲಿ ರೊಚ್ಚಿಗೆದ್ದದ್ದು jairam ramesh ಅನ್ನೋ ಈ ನಕಲಿ ಗಾಂಧಿಗಳ ಗುಲಾಮರು. ಅವರು ಕೇಳಿದ್ದು, ಅಯ್ಯೋ ಈ narendra modi ಟ್ರಂಪ್ಗೆ ಕರೆಯನ್ನೇ ಮಾಡಿಲ್ಲ, ಇನ್ನು ಅದೆಲ್ಲಿಂದ ಮಾತಾಡಿದ್ರು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಆದರೆ ಈ ಜೈರಾಮ್ ರಮೇಶ್ಗೆ ಮಾತಾಡಿಲ್ಲ ಅನ್ನೋದನ್ನು ಯಾರು ಹೇಳಿದ್ರು? ಹೋಗಲಿ, ಈ ವಿಚಾರ ಈಗಾಗಲೇ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಅವರಿಗೆ ಹೇಗೆ ಗೊತ್ತಾಯಿತು? ಹಾಳಾಗಿ ಹೋಗಲಿ, ಈ jairam ramesh ಅವ್ರ ಹತ್ರ ಟ್ರಂಪ್ ನಂಬರ್ ಇದ್ದರೆ ಅವರಿಗಾದರೂ ಕಾಲ್ ಮಾಡಿ ಕೇಳ್ಕೋಬೇಕಲ್ವಾ? ಅದನ್ನು ಬಿಟ್ಟು ಏನೇನೋ ಮಾತಾಡ್ತಾ ಇದ್ದಾರೆ. ಟ್ರಂಪ್ಗೆ ಕರೆಯನ್ನು ಮಾಡಿ ಮೋದಿ ನಿಮಗೆ ಕಾಲ್ ಮಾಡಿದ್ರಾ, ಏನು ಮಾತಾಡಿದ್ರಿ ಅನ್ನೋದನ್ನು ಕೇಳೋದನ್ನು ಬಿಟ್ಟು ಅವರ ನಾಯಕನನ್ನು ಮೆಚ್ಚಿಸೋಕೆ ಇಂತಹ ಗುಲಾಮಗಿರಿಯನ್ನು ಮಾಡೋದಾ? ಅದರಲ್ಲೂ congress ಪಕ್ಷದ ಹಿರಿಯ ನಾಯಕರು ಅನ್ನಿಸಿಕೊಳ್ಳೋ ಇವರೆಲ್ಲ ಅದೆಷ್ಟು ಅಂತ ಬಕೆಟನ್ನು ಹಿಡ್ಕೊಂಡು ಅದೆಷ್ಟು ವರ್ಷ ಇದೇ ಥರ ಗುಲಾಮಗಿರಿಯನ್ನು ಮಾಡಿಕೊಂಡು ಬದುಕ್ತಾರೋ ಗೊತ್ತಿಲ್ಲ ರೀ. ಆದ್ರೂ ಈ ಜಿ ಸೆವೆನ್ನಿಂದ ಟ್ರಂಪ್ ಯಾಕೆ ಓಡಿ ಹೋದ್ರು ಅನ್ನೋ ಸತ್ಯ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಆದ್ರೂ ಸುಳ್ಳನ್ನು ಹೇಳೋದು ಯಾಕೆ ಬೇಕು, ಮತ್ತೆ ಈ ಥರ ಓಡಿ ಹೋಗೋದು ಯಾಕೆ ಬೇಕು? ಅಲ್ಲಿ ಮೋದಿ ಹೋಗಿದ್ದಕ್ಕೆ ಟ್ರಂಪ್ ಓಡಿ ಹೋದ್ರು, ಅಲ್ಲಿ ಮೋದಿ ಟ್ರಂಪ್ಗೆ ಕರೆ ಮಾಡಿದ್ದಕ್ಕೆ ಇಲ್ಲಿ rahul gandhi ಕಾಣೆಯಾದ್ರು. ಇದು ಒಂದು ಬಾಳೆ ಅಂದ್ರೆ ಅಯ್ಯೋ ಕರ್ಮವೇ. ಆದ್ರೂ ಮೋದಿಯ ಬಗ್ಗೆ ಮಾತಾಡೋಕೆ ಹೋಗಿ ಹೊಡೆಸಿಕೊಳ್ಳೋದೇ ಆಯ್ತು ಈ ರಾಹುಲ್ ಖಾನ್ ಗಾಂಧಿಯ ಕೆಲಸ. ಈಗ ಅದೇ ಸಾಲಿಗೆ ಯಾಕೋ ಟ್ರಂಪ್ ಅಣ್ಣ ಕೂಡ ಸೇರ್ಕೊಂಡಿದ್ದಾರೆ. ಇದು ಗೆಳೆಯರೆ, ಟ್ರಂಪ್ ಜಿ ಸೆವೆನ್ ಸಭೆಯಿಂದ ಓಡಿ ಹೋಗಿದ್ದಕ್ಕೆ ಅಸಲಿ ಕಾರಣ ಮತ್ತು ಟ್ರಂಪ್ಗೆ ಮೋದಿ ಕಪಾಳ ಮೋಕ್ಷ ಮಾಡಿದ್ದಕ್ಕೆ ಭಾರತದಲ್ಲಿ rahul gandhi ಕಾಣೆಯಾಗಿ ಅವರ ಗುಲಾಮರು ಮಾತಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.